ಮಕ್ಕಳೇ, ಒಂದು ಊರಿನಲ್ಲಿ ಒಬ್ಬ ಭಿಕ್ಷುಕ ವಾಸ ಮಾಡ್ತಾ ಇದ್ದ. ಅವನಿಗೆ ಹರುಕು ಮುರುಕಾದಂತಹ ಮನೆಯೊಂದನ್ನು ಬಿಟ್ಟರೆ ಬೇರೆ ಯಾವ ಆಸ್ತಿಯೂ ಇಲ್ಲವಾಗಿತ್ತು. ಊರಲ್ಲೆಲ್ಲ ಬೇಡುವುದು, ಕಾಳು ಕಡಿಗಳನ್ನು ಅಕ್ಕಿಯನ್ನು ಕೊಟ್ಟರೆ ಮನೆಗೆ ತಂದು ಅದನ್ನು ಬೇಯಿಸಿ ಅಡಿಗೆ ಮಾಡಿ ಊಟ ಮಾಡುವುದು. ಹಾಗಿದ್ದರೆ ಅವನು ಇನ್ನೊಬ್ಬರು ಯಾರಾದರೂ ಬಂದರೂ ಸಹಿತ ತನ್ನಲ್ಲಿ ಇದ್ದದ್ದನ್ನು ಹಂಚಿ ತಿನ್ನುವ ರೂಢಿ ಅವನಿಗೆ ಇಲ್ಲಾಗಿತ್ತು. ಯಾರಾದರೂ ಬಂದರೆ ಆಗುವುದಿಲ್ಲಾಗಿತ್ತು, ತಾನೊಬ್ಬನೇ ತಿನ್ನಬೇಕು. ಹಾಗಿರುವಾಗ ಅವನು ಭಿಕ್ಷೆಯನ್ನು ಬೇಡ್ತಾನೆ. ಬೇರೆಯವರು ತನಗೆ ಭಿಕ್ಷೆಯನ್ನು ಕೊಡಬೇಕು ಹೇಳುವ ಕಾರಣಕ್ಕಾಗಿ ಮನೆಯಿಂದ ಹೋಗುವಾಗಲೇ ತನ್ನ ಜೋಳಿಗೆಯಲ್ಲಿ ಒಂದೆರಡು ಮುಷ್ಟಿ ಅಕ್ಕಿಯನ್ನು ಹಾಕಿಕೊಂಡು ಹೋಗುವವ. ಇನ್ನೊಂದು ಮನೆಗೆ ಹೋದಾಗ ಅವರಿಗೆ ತೋರಿಸು, ನೋಡ್ರಿ ಅಲ್ಲಷ್ಟು ಕೊಟ್ಟರು ತನಗೆ ಅಕ್ಕಿಯನ್ನು, ಹೀಗೆ ತೋರಿಸಲಿಕ್ಕೆ. ಹಾಗೆ ಅವನು ದಿನಚರಿ ನಡೀತಾ ಇತ್ತು. ಆದರೆ ಭಾಳಷ್ಟು ದಿನ ಕಳೆದು ಹೋಯಿತು. ಅದೇ ಹರಕು ಮನೆ, ಅದೇ ರೀತಿ ಭಿಕ್ಷೆ ಬೇಡುವುದು. ಏನು ಮಾಡೋಣ, ತಾನು ಸುಖವಾಗಿ ಇರಲಿಕ್ಕೆ ತನಗೆ ಯೋಗವೇ ಇಲ್ಲವೇ? ಈ ದೇಶದ ರಾಜನನ್ನಾದರೂ ತಾನು ಸಂಪರ್ಕ ಮಾಡಿದರೆ ಅವನಿಂದ ತನಗೆ ಏನಾದರೂ ದೊಡ್ಡ ಲಾಭ ಆಗಬಹುದು, ಮನೆ ಕಟ್ಟಬಹುದು, ಸಂಸಾರ ಮಾಡಬಹುದು ತಾನು. ಹೀಗೆಲ್ಲ ಕನಸು ಕಾಣ್ತಾ ಇದ್ದ, ಆಲೋಚನೆ ಮಾಡ್ತಾ ಇದ್ದ. ಒಮ್ಮೆ ಅವನು ಹೀಗೆ ಆಲೋಚನೆ ಮಾಡ್ತಾ ಮಾಡ್ತಾ ಬೀದಿಯಲ್ಲಿ ಹೋಗುತ್ತಿರುವಾಗ ಅದೃಷ್ಟವಶಾತ್ ಆ ದೇಶದ ರಾಜ ಅಲ್ಲಿ ಬರ್ತಾ ಇರ್ತಾನೆ. ಭಿಕ್ಷುಕನನ್ನು ನೋಡ್ತಾನೆ. ಭಿಕ್ಷುಕ ಏನು ತಿಳ್ಕೊಳ್ತಾನೆ, ಓಹೋ, ರಾಜ ತನ್ನನ್ನು ನೋಡಿದ, ಇದೇ ಸಂದರ್ಭ, ಈಗಲೇ ತಾನು ರಾಜನಲ್ಲಿ ಹೋಗಿ ತನಗೆ ಬೇಕಾದ್ದನ್ನು ಕೇಳಬೇಕು ಎಂದು ಆಲೋಚನೆ ಮಾಡ್ತಾ ಓಡೋಡಿ ಹೋಗ್ತಾನೆ. ಮಹಾಪ್ರಭು, ರಾಜರೇ, ಇದೋ ನಾನು ಭಿಕ್ಷುಕ, ಭಿಕ್ಷೆ ಬೇಡಿಯೇ ನಾನು ಜೀವನ ಮಾಡತಕ್ಕಂಥವನು ಅನ್ನುವಷ್ಟರಲ್ಲಿ ಆ ರಾಜನೇ ಇವನ ಎದುರಿಗೆ ಬಂದು ಹೇಳ್ತಾನೆ, ಹೌದೇನೋ ಭಿಕ್ಷುಕನೇನೋ, ಹಾಗಿದ್ದರೆ ಇರಲಿ, ನಿನ್ನ ಜೋಳಿಗೆಯಲ್ಲಿ ಏನಿದೆಯೋ ಅದೇ ನನಗೆ ತೆಗೆದುಕೊಳ್ಳುವ ಆಸೆಯಾಗಿದೆ, ಅದನ್ನೇ ನನಗೆ ಕೊಟ್ಟು ಬಿಡು ಎಂಬುದಾಗಿ ಕೇಳ್ತಾನೆ.
ಭಿಕ್ಷುಕನಿಗೆ ಆಶ್ಚರ್ಯ ಆಗ್ತದೆ. ಅಯ್ಯೋ, ತಾನು ಈ ರಾಜನಲ್ಲಿ ಏನಾದರೂ ತೆಗೆದುಕೊಳ್ಳೋಣ ಹೋಗೋಣ, ಬೇಕಾದಷ್ಟನ್ನು ಕೇಳಬಹುದು ಎಂದು ಆಸೆಯಿಂದ ಬಂದರೆ ಈ ರಾಜ ತನ್ನಲ್ಲೇ ಕೇಳ್ತಾನಲ್ಲ, ಏನು ಮಾಡೋಣ ಅಂತ ಹೇಳಿ ತನ್ನ ಜೋಳಿಗೆಯಲ್ಲಿ ಕೈ ಆಡಿಸುತ್ತಾನೆ, ಕೈ ಆಡಿಸುತ್ತಾನೆ. ಅಯ್ಯೋ, ಏನೂ ಇಲ್ಲ, ಏನೂ ಇಲ್ಲ ಅಂಥೇಳಿ ಒಂದೇ ಒಂದು ಅಕ್ಕಿ ಕಾಳನ್ನು ತೆಗೆದು, ರಾಜರೇ ಏನಿಲ್ಲ ನನ್ನಲ್ಲಿ, ಇದೋ ಏನೋ ಒಂದು ಅಕ್ಕಿ ಕಾಳು ಸಿಕ್ಕಿತು, ಅದನ್ನೇ ನಿಮ್ಮ ಕೈಲಿ ಇಡ್ತಾ ಇದ್ದೇನೆ, ಸಾಕಯ್ಯ ಅಂದ ರಾಜ. ಆಯಿತು, ಅಷ್ಟನ್ನು ಕೊಟ್ಟಿಯಲ್ಲ ನೀನು ಅಂಥೇಳಿ ರಾಜ ತನ್ನ ದಾರಿಗೆ ತಾನು ಹೋಗ್ಬಿಡ್ತಾನೆ. ಇತ್ತ ಕಡೆಯಲ್ಲಿ ಇವನು ಬೇಸರ ಪಟ್ಕೊಳ್ತಾನೆ. ಅಯ್ಯೋ, ರಾಜರಿಂದೂ ತನಗೇನಾಗಲಿಲ್ಲ, ಕೊನೆ ಪಕ್ಷ ರಾಜರಿಗೆ ತಾನು ಮೋಸ ಮಾಡಿಬಿಟ್ಟೆ, ಕೇವಲ ಒಂದು ಕಾಳು ಅಕ್ಕಿಯನ್ನು ಮಾತ್ರ ಕೊಟ್ಟೆ ಅಂಥೇಳಿ ಅದರೊಳಗೂ ತಾನು ಕೊಡಲಿಲ್ಲ ಅನ್ನೋ ಸಮಾಧಾನ ಮಾಡ್ತಾ ಮಾಡ್ತಾ ಮನೆಗೆ ಹೋಗ್ತಾನೆ ಅವನು. ಮನೆಗೆ ಹೋಗಿ ಮನೆಯ ಒಂದು ಬಟ್ಟಲಲ್ಲಿ ತಾನು ತಂದಂತಹ ಭಿಕ್ಷೆಯನ್ನು ಚೆಲ್ತಾನೆ, ಹಾಕ್ತಾನೆ. ಅದರೊಳಗೆ ಒಂದು ಅಕ್ಕಿ ಕಾಳಿನಷ್ಟು ಬಂಗಾರ ಅವನಿಗೆ ಕಾಣ್ತದೆ, ಬೆಲೆಯುಳ್ಳದ್ದು. ಆಗ ಕೂಡಲೇ ಅವನಿಗೆ ಆಶ್ಚರ್ಯ ಆಗ್ತದೆ, ಇದು ಬೆಳಗ್ಗೆ ತಾನು ರಾಜರಿಗೆ ಕೊಟ್ಟಂತಹ ಅಕ್ಕಿ ಕಾಳು ತನಗೆ ಸರಿಯಾಗಿ ತಿಳಿತದೆ. ಅಯ್ಯೋ, ದೇವರು ಕಳಿಸಿಕೊಟ್ಟಿದ್ದ ರಾಜ, ತನ್ನ ಆಸೆಯಂತೆ ತನ್ನ ಪ್ರಾರ್ಥನೆಯಂತೆ ದೇವರು ಮನ್ನಿಸಿದ್ದ. ಆದರೆ ನನ್ನ ಜಿಪುಣತನ, ನನ್ನ ದುರಾಸೆ ನನಗೆ ಒಂದೇ ಅಕ್ಕಿ ಕಾಳು ದೊರೆಯುವಂತಾಯಿತು. ಒಂದು ಮುಷ್ಟಿಯನ್ನು ಕೊಟ್ಟಿದ್ದರೆ ಒಂದು ಮುಷ್ಟಿ ಅಕ್ಕಿಯೇ ನನಗೆ ಸಿಗುತ್ತಿತ್ತು ಎಂದವನಿಗೆ ಪಶ್ಚಾತ್ತಾಪ ಆಗ್ತದೆ, ಮರುಗುತ್ತಾನೆ. ಇದು ಒಂದು ಕಥೆ. ನಾವು ಏನನ್ನ ಕೊಡ್ತೇವೆಯೋ ಅದನ್ನು ಶ್ರದ್ಧೆಯಿಂದ ಕೊಟ್ಟರೆ, ಪ್ರೀತಿಯಿಂದ ಕೊಟ್ಟರೆ ನಮಗದರಿಂದ ಒಳ್ಳೆಯದೇ ಆಗ್ತದೆ. ಹಂಚಿ ತಿನ್ನುವುದರಲ್ಲಿ ಮಹತ್ವವಿದೆ. ಮನುಷ್ಯನಾದವನು ದಾನ ಧರ್ಮಾದಿಗಳನ್ನು ಮಾಡ್ತಾ ಇರಬೇಕು ಅನ್ನತಕ್ಕಂತಹ ನೀತಿಯನ್ನು ಹೇಳ್ತಾ VN Bhagwat, Barballi.